ಮಹಿಳಾ ಟೆಕ್ಕಿ ಜೊತೆ ಉಬರ್ ಚಾಲಕ ಒಬ್ಬ ಅಸಭ್ಯವಾಗಿ ವರ್ತಿಸಿರುವ ಘಟನೆ ನಡೆದಿದೆ. ಅದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಮಹಿಳಾ ಟೆಕ್ಕಿ ಜೊತೆ ಉಬರ್ ಚಾಲಕ ಅಸಭ್ಯವಾಗಿ ವರ್ತನೆ ಮಾಡಿರೋ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿ ಏನು ಉಬರ್ ಚಾಲಕ ದುರ್ವರ್ತನೆಯನ್ನ ತೋರಿದ್ದಾನೆ ಅಂತ ಮಹಿಳಾ ಟೆಕ್ಕಿ ಆರೋಪ ಮಾಡಿದ್ದಾರೆ. ಅಸಭ್ಯವಾಗಿ ವರ್ತಿಸಿ ಯಾರಿಗೂ ಹೇಳದಂತೆ ಬೆದರಿಕೆ ಕೂಡ ಹಾಕಿದ್ದಾನಂತೆ. ನಿಹಾರಿಕಾ ಗುಪ್ತಾ ಎಂಬುವರ ಜೊತೆ ಅಸಭ್ಯವಾಗಿ ವರ್ತಿಸಿದ್ದಂತೆ ಉಬರ್ ಚಾಲಕ. ನಿಹಾರಿಕಾ ಮನೆಯ ಲೊಕೇಶನ್ ಕೂಡ ತಿರುಮಲಯ್ಯ ಶೇರ್ ಮಾಡಿದ್ದಂತೆ, ಬೇರೊಬ್ಬರಿಗೆ ಲೊಕೇಶನ್ ಕೂಡ ಶೇರ್ ಮಾಡಿದ್ದಾರೆ ಅಂತ ಈ ಟೆಕ್ಕಿ ಆರೋಪ ಮಾಡಿದ್ದಾರೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಈಗ ಟೆಕ್ಕಿಯಿಂದ ದೂರನ್ನು ಕೂಡ ನೀಡಲಾಗಿದೆ. ಓಕೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ಈಗ ಮಹಿಳಾ ಟೆಕ್ಕಿ ಪೊಲೀಸರಿಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರಾ? ಎಲ್ಲಿ ತನಕ ಬಂದಿದೆ ತನಿಖೆ? ಆ ಉಬರ್ ಚಾಲಕ ಇನ್ನೊಬ್ಬರ ಜೊತೆ ಅಡ್ರೆಸ್ ಕೂಡ ಶೇರ್ ಮಾಡಿದಂತೆ, ಯಾರ ಜೊತೆ ಶೇರ್ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿಯನ್ನ ಕಲೆ ಹಾಕಿದ್ದಾರಾ ಏನು?
ಎಸ್, ಈಗಾಗಲೇ ಏನು ಊಬರ್ ಚಾಲಕನ ಮಾಹಿತಿ ಇರಬಹುದು ಮತ್ತೆ ಆತನ ವೆಹಿಕಲ್ ನಂಬರ್ ಇರಬಹುದು ಎಲ್ಲವನ್ನು ಕೂಡ ಪೊಲೀಸ್ ಆಯುಕ್ತರಿಗೆ ಒಂದು ಮೇಲ್ ಮುಖಾಂತರ ಅವರೊಂದು ನಿಹಾರಿಕಾ ಏನಿದ್ದಾಳೆ ಆಕೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರುವಂತದ್ದು. ಮತ್ತೆ ಈಗಾಗಲೇ ವೈಟ್ ಫೀಲ್ಡ್ ನಿಂದ ತನ್ನ ಮನೆಗೆ ಹೋಗುತ್ತಿದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ಒಂದು ಕಿರುಕುಳವನ್ನ ಕೊಡ್ತಾನೆ. ಅಂದ್ರೆ ಅಸಭ್ಯವಾಗಿ ವರ್ತನೆ ಮಾಡೋದು, ಮಿರರ್ ನಲ್ಲಿ ಆಕೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡುದು, ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದ. ಆದ್ರೆ ಇದನ್ನ ಪ್ರಶ್ನಿಸಿದಂತಹ ಸಂದರ್ಭದಲ್ಲಿ ಊಬರ್ ಚಾಲಕ ತಿರುಮಲ ಏನಿದ್ದಾನೆ ಆತ ಕೂಡ ಒಂದು ಅಪೋಸನ ಮಾಡ್ತಾನೆ, ಆ ಮೈಯನ್ನ ಮುಟ್ಟೋದಕ್ಕೆ ಬರ್ತಾನೆ. ಈ ಸಂದರ್ಭದಲ್ಲಿ ಆತ ಯಾವುದೇ ರೀತಿಯಾದಂತಹ ಅಂದ್ರೆ ಆ ದೂರನ್ನ ಅಂದ್ರೆ ಬೇರೆ ಪೊಲೀಸರಿಗಾಗಿರ್ಬಹುದು ಮತ್ತೆ ಅಕ್ಕಪಕ್ಕದವರಿಗೆ ಏನಾದ್ರು ಹೇಳಿದ್ರೆ, ಅಕಸ್ಮಾತ್ ಏನಾದ್ರೂ ಹೇಳಿದ ಪಕ್ಷದಲ್ಲಿ ನಿನ್ನ ಆ ಕೊಲೆ ಮಾಡೋದಾಗಿ ಅಂತ ಕೂಡ ಒಂದು ಬೆದರಿಕೆಯನ್ನ ಹಾಕ್ತಾನೆ. ಅದು ಅಲ್ಲದೆ ಆಕೆಯ ಮುಂದೆನೆ, ಆಕೆಯ ಕಣ್ಣೆದುರುಗಡೆನೆ ಲೊಕೇಶನ್ ಏನಿದೆ ಅಂದ್ರೆ ಈಕೆ ಒಂದು ಏನು ಒಂದು ಲೊಕೇಶನ್ ಅನ್ನ ಕೊಟ್ಟಿರ್ತಾಳೆ, ಆ ಲೊಕೇಶನ್ ಅನ್ನು ಕೂಡ ಬೇರೊಬ್ಬ ವ್ಯಕ್ತಿಗೆ ಪಾಸ್ ಮಾಡುವಂತಹ ಮುಖಾಂತರ ಆತ ಕೂಡ ಒಂದು ಬೆದರಿಕೆಯನ್ನ ಹಾಕಿರ್ತಾನೆ. ಹೀಗಾಗಿ ಆಕೆ ಊಬರ್ ನಿಂದ ಇಳಿಯೋವರೆಗೂ ಕೂಡ ಸುಮ್ಮನಿದ್ದು ನಂತರ ಪೊಲೀಸ್ ಆಯುಕ್ತರಿಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಮತ್ತೆ ಪೊಲೀಸ್ ಆಯುಕ್ತರು ಆಯಾ ಠಾಣಾ ಏನಿದ್ದಾರೆ, ಎ ಸಿ ಪಿ ಏನಿದೆ ಅವರಿಗೆ ಒಂದು ಈ ಒಂದು ಮೇಲನ್ನ ರವಾನೆ ಮಾಡಿರುವಂತದ್ದು ಮತ್ತೆ ಡೀಟೇಲ್ಸ್ ಅನ್ನ ರವಾನೆ ಮಾಡಿರುವಂತದ್ದು. ಮತ್ತೆ ಈಗಾಗಲೇ ಹುಡುಕಾಟವನ್ನು ಕೂಡ ಮುಂದುವರ್ಸಿದ್ದಾರೆ ದಿವ್ಯಾ.
ಓಕೆ, ಧನ್ಯವಾದಗಳು ಅಭಿಷೇಕ್ ತಮ್ಮ ಮಾಹಿತಿಗಾಗಿ.